ಬಡತನ ಭಕ್ತರಿಗೆ ನೀಡಿದ್ದ ಸಿರಿತನ. ಭಕ್ತರಿಗೆ ನೀಡಿದ್ದ ಸಿರಿತನ. ಗುರುವಿನ ಹಿಡದು ವರವನು ಪಡೆದು ಸೇವೆ ಗೈದಾನ. ಗುರುವಿನ ಹಿಡದು ವರವನು ಪಡೆದು ಸೇವೆ ಗೈದಾನ.
ಮಕ್ಕಳಿಗೆ ಬಡತನ ಭಕ್ತರಿಗೆ ನೀಡಿದ ಸಿರಿತಾನ. ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ.
ಯಾವತ್ತು ಮಾಡ್ಯಾನ
ಧ್ಯಾನ.
ಯಾವತ್ತು ಮಾಡ್ಯಾನ ಗುರು ಧ್ಯಾನ. ಗೋನದ ಕೆರಿಯಾಗ ಗುರುವಿನ ಹಿಡದು ಮಾಣಿಕ್ಯ ಮಾಳಣ್ಣ. ಗೋನದ ಕೆರಿಯಾಗ ಗುರುವಿನ ಹಿಡಿದು ಮಾಣಿಕ್ಯ ಮಾಳನ.
ಮಕ್ಕಳಿಗೆ ಬಡತನ, ಭಕ್ತರಿಗೆ ನೀಡಿದ ಸಿರಿತಾನ, ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಗುರುವಿನ ಏ ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಕೈದಾನ. ಆ ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ.
ಗುರುವಿಗೆ ಮಾಡಿ ಶರಣ, ಕರ್ಕೊಂಡು ಬಂದನ ಶರಣೋನ, ಕರ್ಕೊಂಡು ಬಂದನ ಶರಣೋನ. ಅಟ್ಟವಾದಿ ಬೀರನ ಸೆಟ್ಟಾಗಿ ಶಿಷ್ಯಾಗ ಪರಿ ಪರಿ ಕಾಡ್ಯಾನ. ಅಟ್ಟವಾದಿ ಬೀರನ ಸೆಟ್ಟಾಗಿ ಶಿಷ್ಯಾಗ ಪರಿ ಪರಿ ಕಾಡ್ಯಾನ.
ಮಕ್ಕಳಿಗೆ ಬಡತನ, ಭಕ್ತರಿಗೆ ನೀಡಿದ ಸಿರಿತಾನ, ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಗುರುವಿನ ಏ ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ. ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ.
ಶರೀರ ಸೊಟ್ಟಾನ, ಗುರುವಿಗೆ ಮೀಸಲ ಇಟ್ಟಾನ, ಗುರುವಿಗೆ ಮೀಸಲ ಇಟ್ಟಾನ. ಹೋಮದ ಹೊಗೆಯ ಕರ್ಪೂರ ದೀಪ ಗುರುವಿಗೆ ಹಚ್ಚಾನ. ಹೋಮದ ಹೊಗೆಯ ಕರ್ಪೂರ ದೀಪ ಗುರುವಿಗೆ ಹಚ್ಚಾನ.
ಮಕ್ಕಳಿಗೆ ಬಡತನ, ಭಕ್ತರಿಗೆ ನೀಡಿದ ಸಿರಿತಾನ, ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ. ಗುರುವಿನ ಹಿಡದು ವರವನ್ನು ಪಡೆದು ಸೇವೆ ಗೈದಾನ.
ಇಂಥ ಸತ್ಯ ಶರಣ ಗುರುವಿಗೆ ಹೋಗಲ ಪ್ರಾಣ ಗುರುವಿಗೆ ಹೋಗಲೆಂದ ಪ್ರಾಣ. ಆಟಕ್ಕ ಹುಲಿ ಮಾರು ಓಟಕ್ಕ ಹುಲಿಗಿನ್ನ ಗುರುವಿಗೆ ತಂದ. ಆಟಕ್ಕ ಹುಲಿ ಮಾರಿ ಓಟಕ್ಕ ಹುಲಿಗಿನ್ನ ಗುರುವಿಗೆ ತಂದ.
ಮಕ್ಕಳಿಗೆ ಬಡತನ ಭಕ್ತರಿಗೆ ನೀಡಿದ ಸಿರಿತಾನ, ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಗುರುವಿನ ಹಿಡದು ವರವನ್ನು ಪಡೆದು ಸೇವೆಗೈದಾನ. ಗುರುವಿನ ಹಿಡದು ವರವನ್ನು ಪಡೆದು ಸೇವೆಗೈದಾನ.
ಹುಲಿ ಹಾಲ ತಿನ್ನಿಸಾನ, ಹುಲಿ ಜಂತಿ ನಾಮವ ಬೆಳಸಾನ, ಹುಲಿ ಜಂತಿ ನಾಮವ ಬೆಳಸಾನ. ಕಲಿಯುಗದಾಗ ಮುಂಡಾಸ ಪಡೆದು ಪುಟ್ಟ ಜೋಡ ಸಮಾನ. ಕಲಿಯುಗದಾಗ ಮುಂಡಾಸ ಪಡೆದು ಪುಟ್ಟ ಜೋಡ ಸಮಾನ.
ಮಕ್ಕಳಿಗೆ ಬಡತನ ಭಕ್ತರಿಗೆ ನೀಡಿದ ಸಿರಿತಾನ, ಭಕ್ತರಿಗೆ ನೀಡಿದ ಸಿರಿತಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ.
ಮುತ್ತೂರವಾಯನ ಯಾರು ನಿನಗಾರ ಬಸವಣ್ಣ? ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಮೊದಲನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಹೌದು. ಸಲ್ಲಿಸುತ್ತ
ಅದಕ್ಕೆ ಬಸವಣ್ಣ ನನ್ನಪ್ಪನ ಜಾತ್ರಾ ನಿಮಿತ್ತವಾಗಿ ಮೂರು ಮ್ಯಾಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಏನ್ರಿವ? ಏನ್ ಮಾಡ್ಯಾರಿಪ್ಪ? ಏ ಕೂಡ್ಸ್ಯಾರಲ್ರಿವ, ಕೂಡ್ಸ್ಯಾರು.
ಅವರು ಯಾರ್ಯಾರಂತೇಳಿ ಈಗಾಗ್ಲೇ ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಏ ಗುರ್ತದರಿವ, ಗುರ್ತದ.
ಮೂರು ಮಕ್ಕಳ ಹಾಡಿಕೆ ಕೇಳಕ್ಕೂ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮೊಟ್ಟ ಮೊದಲಿಗೆ ನಮಸ್ಕಾರಗಳನ್ನ ಸಲ್ಲಿಸುತ್ತ ಇದರ ಒಳಗ ಚಂದಾಗಿ ಗಚ್ಚಿನ ಜಾಗ ಹಿಡಿದು ಹೊತ್ತೇರುತ್ತನಾನು ಮಂಗಳಾರತಿ ಆಗುತ್ತನಾನು ಎದ್ದು ಹೋಗಬಾರ್ದ ತಿಳ್ಕೊಂಡು ಸ್ವಸ್ತಾಗಿ ಮಸ್ತಾಗಿ ಕೂತಿರುವಂತ ಎಲ್ಲಾ ನನ್ನ ತಂದಿ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದು. ಸಲ್ಲಿಸುತ್ತ ಏನ್ ಮಾಡ್ಯಾರಿಪ್ಪ? ಹಾ ಹಾ ಹೌದು.
ಇದರ ಒಳಗ ಆ ಗಾಡಿ ಮೇಲೆ ಕೂತಿರುವಂತ ಎಲ್ಲ ನನ್ನ ಅಣ್ಣನ ಬಳಗಕ್ಕೆ ಎರಡು ಸಲ ನಮಸ್ಕಾರ.
ಹಾ ಹಾ ಹೌದ್ರಿಪ್ಪ.
ಅಲ್ಲೇ ಮನ್ಕೊಂಡವ್ರಿಗೆ ನಿತ್ತವ್ರಿಗೆ ಮೂರು ಸಲ ನಮಸ್ಕಾರ.
ಹೌದು.
ಇನ್ನು ಗಾಡಿ ಮೇಲೆ ಕೂತವ್ರಿಗೆ ನಾಲ್ಕು ಸಲ ನಮಸ್ಕಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇದೊಂದು ಸಂದ ಕೇಳಿ ಹೋಗ್ಬೇಕಂತೆ ತುದಿಗುಂಡ್ಲಿ ಕೂತಾರ ಅವ್ರು.
ಯಾಕ್ರಿವ? ಅವರು ಗಾಡಿ ಮ್ಯಾಗ ಕೂತಾವ್ರಿ. ಹೋಗ್ರಿ, ಮುಗೀತ್ ಎಲ್ಲ ಜಾತ್ರೆ.
ಹೇ, ಇನ್ನ ಇದು ಮುಗುದಿಲ್ಲ ಬಸನ್ನ, ಇನ್ನ ಮುಂಜಾನೆ 6 ಗಂಟೆ ತನನು ಐತಿ.
ಹೌದು. ಐತ್ರಿ ಐತಿ.
ಇದರ ಒಳಗ ಮನ್ಕೊಂಡ್ ಹಾಡಿಕೆ ಕೇಳೋರಿಗೆ 5 ಸಲ ನಮಸ್ಕಾರ.
ಅವ್ರಿಗೆ ಲಗುಟ್ಕೆ ಮಾಡ್ರಿ ನಮಸ್ಕಾರ. ಲಗುಟ್ ಕೇಳಿಸ್ತದ್ರ ಅವ್ರ ನಿದ್ದಗನ್ನಾಗ.
ಇನ್ನು ಮನ್ಯಾಗ ಕೂತು ಕೇಳೋರಿಗೆ 6 ಸಲ ನಮಸ್ಕಾರ.
ಹೌದು.
ನನ್ನ ತಾಯಿ ಬಳಗ ನೀವೇನು ಕೂಡಿರಲ್ಲ.
ಕುಡಿಯಾರೇನ್ರಿ?
ಏ ನಿನ್ ಚಸ್ಮಾರ ಹಾಕೊಂಡ್ ನೋಡು.
ಹೌದು, ಕೂತಾರಿವ ಕೂತಾರ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕ ಅವ್ರ ಮಾತಾಡ್ದಿತ್ತಂದ್ರೆ ಎರಡ್ ಮಾತು ಚಂದಂಗ್ ಮಾತಾಡ್ರಿ, ಇಲ್ಲ ಸುಮ್ ತಳ್ಕೊಂಡ್ರಿ ತಿನ್ನ.
ಯಾಕ ಏನಾತು
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ನಿನಗೇನಾಗ್ಯದ?
ಇಲ್ಲಿ ಕುತ್ತಂತ ನನ್ನ ತಂದೆ ಬಳಗಕ್ಕೆ ಒಂದ್ ಸಲ ನಮಸ್ಕಾರ ಮಾಡ್ರಿ. ಆ ಗಾಡಿ ಮ್ಯಾಗ ಕೂತವ್ರಿಗೆ 2 ಸಲ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ 3 ಸಲ ನಮಸ್ಕಾರ ಮಾಡ್ರಿ, ಮಣ್ಕೊಂಡವ್ರಿಗೆ 5 ಸಲ ನಮಸ್ಕಾರ ಮಾಡ್ರಿ, ಮನ್ಯಾಗ ಮನ್ಕೊಂಡವ್ರಿಗೆ 6 ಸಲ ನಮಸ್ಕಾರ ಮಾಡ್ರಿ.
ಹೌದು. ಮತ್ತ ಮತ್ತ
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ ಯಪ್ಪ?
ಏ ಏನಂದಿ?
ಈ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ಯಾವ ನಿಮಗ ಮನ ತಿನ್ನು ಕಂಪನಿನ ತಗೊಂಡು ಕಲ್ಲು ತಗೊಂಡು ಹೋಗಿಯವ, ನಾ ಏನ್ ಕೇಳಂಗಿಲ್ಲ.
ಕೈ ಮುಗಿತ್ ದಗ್ದ ಮಾಡ್ಬೇಡ್ರಿ ಅವ್ರು.
ದೂರ ನಿಂತು ಒಗೆಯವ, ಏನಾಗಲ್ಲ.
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ.
ಯಾಕ ಯಾಕೋ
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ನಿನ್ನ ಹಡಿಬೇಕಾದ್ರ ಅವ್ರು ಮಣ್ಣ ತಿಂದ ಹಡ್ದಾರ,
ಹ್ಞೂ ಅನಸ್ ಹ್ಞೂ.
ಅದಕ್ಕೆ ಇಟ್ಟು ಚಂದ ಹುಟ್ಟಿನಿ.
ಹೌದು ಹೌದು.
ನನ್ನ ತಾಯಿ ಬಳಗಕ್ಕ ಯಾಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ನಾವು ನೀವು ಇವತ್ತು ವಿಚಾರ ಮಾಡುವಂತ ಮಾತ, ಒಂದು ಮನೆಗೆ ಹೋದೆಪ್ಪ ಅಂತ ಕೇಳಿದ್ರ ಬಸಣ್ಣ, ಆ ಮನಿ ಒಳಗಿರುವಂತ ಹೆಣ್ಣು ಮಗಳು ಒಂದು ತುಂಬಿದ ಚರಿಗೆ ಇದರಿಗೆ ತಂದು ನಮಗ ಕುಡಿಯಾಕ ನೀರು ಕೊಟ್ಟು, ಈಗ ಬಂದ್ರನ ಆರಾಮಾಗಿ ಬಂದ್ರಂತೆ ಹೆಂಗ ಅನುತನು ಸಂಸ್ಕಾರದಿಂದ ಮಾತಾಡ್ತಾರಲ್ಲ, ಆ ಸಂಸ್ಕಾರ ಹೆಂಗ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಆ ಊರೊಳಗಿರುವಂತ ಹೆಣ್ಮಕ್ಳನ್ನ ನೋಡಿದ್ರ ಈ ಊರೊಳಗ ಈ ಮಿರಜಗಿ ಗ್ರಾಮದೊಳಗ ಇಂಥ ಸಂಸ್ಕಾರನೇ ಐತೆ ಅಂತೇಳಿ ಅರ್ಥ ಆಕ್ಕದ ಬಸವಣ್ಣ.
ಯಾಕ್ರಿವಾ? ಏನ್ರಿಪ್ಪ? ಹೆಂಗ? ಹಾ ಹಾ ಹೌದಾ? ಕೊಟ್ಟು. ಹೌದ್ರಿಪ್ಪ. ಹೆಂಗ್ರಿಪ್ಪ? ಹಾ ಹಾ. ಈ ಮಿರಜಿಗೆ ಗ್ರಾಮದಾಗ ಎಂತ ಸಂಸ್ಕೃತಿ ಐತ್ರಿಪ್ಪ? ಏ ಗಪುರ್ರು.
ಒಂದ್ ಸಲ ಆ ಕಡೆ ತಿರುಗಿ ನೋಡ್ ಬಸವಣ್ಣ, ನನ್ನ ತಾಯಿ ಬಳಗಕ್ಕ ಅಲ್ಲಿ ನೋಡ್ ಬಸವಣ್ಣ ಹೆಂಗ ಕುಂತಾರಪ್ಪ ಅಂತ ಕೇಳಿದ್ರ,
ಹಾ ಹಾ. ಹೆಂಗ್ರಿವಾ? ಹೆಂಗ ಕೂತಾರಿಪ್ಪ ನಮ್ಮ ಅವನ ಬಳಗದವರು?
ತಲೆ ತುಂಬ ಸರಗ ಹಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ಗತ್ತರಿಗೆ ಬಾಗಮನೆ ಬಂದಿಲಿ ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು.
ಸಾಕ್ಷಾತ್ ಗತ್ತರಿಗೆ ಬಾಗಮ ಬಂದಿಲಿ ಕುಂತಂಗಾಗ್ಯದ.
ಹೌದು, ಗತ್ತರಿಗೆ ಬಾಗ ಉದ್ದಕ್ಕೆ ಕಾಲ್ ಮಾಡ್ಕೊಂಡು ಚಸ್ಮಾ ಹಾಕೊಂಡ್ ಕುಂಡ್ರತ್ತ ಅನ್ಸಿ.
ಏ
ಆ ಗುಡಿಯಾಗ ಬಾಗಮಾಯಿ ಹಿಂಗ ಕೂತಿರ್ಬೇಕ್ರಿ.
ನಿಮ್ಮಂತ ಭಕ್ತರು ಮಕ್ಕಳು ಗಂಟು ಬಿದ್ರ ಬಾಗಮೈನು ಹಿಂಗ ಕುಂದಿರ್ತಾರ.
ಹೌದು.
ಬಸವಣ್ಣ ಇವನಿ ಚಸ್ಮಾದ ತೆಗಿಬೇಡವ, ಇರ್ಲಿ.
ಇಲ್ಲ ಹೇಳವ್ವ, ನೀ ಕತ್ರಿಗೆ ಆಗೋಗು ಆಯ್ ಕೂತಿಲ್ರಿ ಹಾಕೊಂಡು.
ಇಲ್ಲ, ಯಾಕಪ್ಪ ಅಂತ ಕೇಳಿದ್ರ ನೀವೇನು ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀರಿವ.
ಅದಕ್ಕೆ ದೈವಕ್ಕ ಹೆಂಗಪ್ಪ ಅಂತ ಕೇಳಿದ್ರ ಬಾಳ್ ಚಂದ ಕೂಡಿರಿ.
ಹೌದ್, ಯಾಕ್ರಿವ? ಹೌದ್,
ಒಂದು ಮನಸ್ಪೂರ್ವಕವಾಗಿ ನಮ್ಮ ಆತ್ಮ ತೃಪ್ತಿಯಾಗಿ ಒಂದು ಮಾತು ಏನ್ ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕಾಗ್ಯದ್ರಿವ?
ನಾವು 7-8 ವರ್ಷ ಆತು ಡೊಳ್ಳಿನ ಪದ ಹಾಡತ್ತೀವಿ.
ಹೌದು
ನನ್ನಪ್ಪ ಮಾಳಿಂಗರಾಯ ಅಮೋಘ ಸಿದ್ಧನ ನಾಮಸ್ಮರಣೆ ಸೇವಾ ಎಲ್ಲ ನಾವು ಮಾಡಾಕತ್ತೀವಿ.
ಹೌದ್ರಿಪ್ಪ,
ಆಲ್ಮೋಸ್ಟ್ ಕರ್ನಾಟಕ ಮಹಾರಾಷ್ಟ್ರ ನಾವು ತಿರುಗಾಡಿ ಬಂದೀವ್ ಕರೆ.
ತಿರ್ಗಾಡಿ ಬಂದಿವ್ರಿವ.
ಆದ್ರೆ ಈ ಮಿರಜಿಗೆ ಗ್ರಾಮಕ್ಕೆ ಬರ್ಬೇಕಾದ್ರೆ ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ ಬಸವಣ್ಣ.
ಐತ್ರಿಪ್ಪ, ಐತಿ.
ಎಲ್ಲಾ ಗ್ರಾಮಕ್ಕೂ ಹೋದಿವಿ ಅಂದ್ರ ಒಂದ್ 5 ನಿಮಿಷ 10 ನಿಮಿಷ ಲೇಟ್ ಆತಂದ್ರ ಅವ್ರ ಕಾಲಾಗಿರುವಲ್ಲ ನಮ್ಮ ತಲೆ ಮೇಲೆ ಇರ್ತಾವ ಬಸವಣ್ಣ.
ಚಾಲು ಮಾಡ್ತಾರೇವ. ಅಂದ್ರೆ ಚಪ್ಪಲ್ರಿ.
ಏ
ಹೌದು
ಅಂದ್ರ ಎಲ್ಲಾ ಗ್ರಾಮಕ್ಕೆ ಹೋದಿವಿ ಅಂದ್ರ ಯಾಕಂದ್ರ ಅವ್ರದ್ದು ತಪ್ಪಲ್ಲ, ನಾವ ಲೇಟ್ ಮಾಡಿ ಹೋಗಿರ್ತೀವಿ.
ಹೌದು
ಆದ್ರ ನಮಗ ಮಿರಜಿಗೆ ಗ್ರಾಮ ನಮ್ಮ ಊರಿಗೆ ಇಲ್ಲಿಂದ ಬರ್ಬೇಕಾದ್ರ 300 ಕಿಲೋಮೀಟರ್ ಐತಿ.
ಹೌದ್ರಿಪ್ಪ,
ಏನೋ ಬರ್ಬೇಕಾದ್ರ ಸ್ವಲ್ಪ ಕಚ್ಚಾ ದಾರಿ, ಆ ಕಡೆ ಕಡೆ ಮಳಿ ಆಗೋದ್ರಿಂದ ಸ್ವಲ್ಪ ಲೇಟ್ ಆದ್ರೂ ಕೂಡ ಬೈತಾರೋ ಏನ್ ಮಾಡ್ತಾರೋ ಅಂತ ಅಂಜನ್ಸ್ಕೊತ ಬಂದೀವಿ.
ಹೌದು ಹೌದು
ಆದ್ರೆ ದುದನಿ ಗ್ರಾಮ ದಾಟಾನ ನಮ್ಮ ಮುತ್ತು ಸರ್ ಅವ್ರ ಫೋನ್ ಹಚ್ಚಿ, ಇಲ್ಲ ನಿಮಗ ಮೆರವಣಿಗೆ ಮಾಡೋರ್ದಾರ ಬರ್ರಿ ಅಂದ್ರು.
ಹೌದ್ರಿಪ್ಪ, ಹೌದು
ಆದ್ರ ನಾವು ಲೇಟ್ ಆಗೈತಿ, ನಮ್ಮ ಮೆರವಣಿಗೆ ಬ್ಯಾರೆ ಐತಿ ಅಂತ ನಾವು ತಿಳ್ಕೊಂಡಿದ್ವಿ.
ಹೌದು. ನಮ್ಮ ಮೆರವಣಿಗೆ ಬೇರೆ ಆಯ್ತೈತ್ ನಾವ್ ತಿಳ್ಕೊಂಡಿದ್ರಿ.
ಅದಕ್ಕೆ ನೀ ಮುಂದಾಗ ನೀ ಮುಂದಾಗ ಜಗಳಾಡ್ಕೊತ ಬಂದೀವಿ.
ಖರೆ ಯಾರು ಜೀಪ್ ಬಿಟ್ಟು ತಳಗಿಳಿವರಾಗಿರ್ರಿ.
ಅಂದ್ರ ಮೆರವಣಿಗೆನ ಮೆರವಣಿಗೆ ಬ್ಯಾರೆ ಐತಿ ಅಂತ ಹಿಂಗ ತಿಳ್ಕೊಂಡಿದ್ವಿ.
ಹೌದು
ಆದ್ರೆ ಎಲ್ಲಾ ನನ್ನ ಅಣ್ಣತಮ್ಮರು ನಮ್ಮ ಕಾಕಾಗಳು ಕೂಡಿಸಿ ನಮ್ಮ ಊರಿಗೆ ನನ್ನ ಮಗಳು ಬಂದಾರಪ್ಪ ಅಂತ ಕೇಳಿದ್ರ ಹಂಗೆ ಹೋಗಬಾರದು.
ಹೌದು, ಹಾ ಹಾ.
ಈ ಊರು ಮಿರಜಿಗೆ ಗ್ರಾಮ ಅವ್ರ ಮನಸ್ಪೂರ್ವಕವಾಗಿ ಅವ್ರ ಜನ್ಮ ಪೂರ್ತಿನ ಹೆಸರು ಉಳಿಯುವಂತ ಕಾರ್ಯ ಇವತ್ತು ನಮಗ ಮಾಡ್ಯಾರ.
ಏ ಮಾಡ್ಯಾರಿವ, ಮಾಡ್ಯಾರು.
ನೀವು ಯಾಕಪ್ಪ ಅಂತ ಕೇಳಿದ್ರ ದಯವಿಟ್ಟು ನಮ್ಮ ಆತ್ಮ ಸಾಕ್ಷಿಯಾಗಿ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ನಾವು ಇಷ್ಟು ವರ್ಷ ಕಾರ್ಯಕ್ರಮ ಮಾಡಿರ್ಬೇಕು ಖರೆ, ಇವತ್ತು ಮಿರಜಿಗೆ ಗ್ರಾಮ ಒಳಗ ಮಾಡಿರುವಂತ ಕಾರ್ಯಕ್ರಮ ನನ್ನ ಜೀವನ ಪೂರ್ತಿ ನಾನು ಉಸಿರಿರೋ ತನಕ ಮರೆಯಂಗಿಲ್ಲ.
ಹೌದು
ಈ ಸಭದೊಳಗ ಕೈ ಮುಗಿದು ಹೇಳುವಂತ ಮಾತೈತಿ.
ಹೌದು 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 ಹೌದು.
ಯಾಕಂದ್ರ ಬರೇ ಬಾಯಿಲೆ ಮಾತ ಹೇಳಾಕ ಎಲ್ಲಾರ್ಗು ಬರ್ತದ.
ಇವು ಮೊನ್ನೆ ನಮ್ ಗಾಡಿ ಮ್ಯಾಗ ಮುಂದಿನ ಬಾಜು ಕೂತಿಲ್ರಿ ಇವ್ರು, ಟ್ಯಾಕ್ಟರ್ ಏರಿ ಕುಣಿಸಿರ್ರಿ ಪಾಡ್ರಿ ಮತ್ತು.
ಯಾಕಂದ್ರ
ಹೌದು
ಇಷ್ಟ ವೈಭೋಗ ಇಷ್ಟ ಕಾರ್ಯಕ್ರಮನು ನಾ ಎಲ್ಲೂನು ಮಾಡಿಸ್ಕೊಂಡಿಲ್ಲ.
ಹೌದು.
ಒಂದ್ ಎಲ್ಲ ಊರಿಗೆ ಕಾರ್ಯಕ್ರಮ ಹೋದಾಗ ಕುದುರೆ ಮ್ಯಾಲ ಕುಂಡರಿ ಅಂದ್ರ ಅವ್ರಿಗೆ ಬೆಕ್ಕಾದಾಗ ಹೇಳಿದ್ರ ಕರೆ. ಯಾಕಂದ್ರ ಸ್ವಲ್ಪ ಭಯ ಅನ್ನೋದು ನನಗೂ ಐತಿ.
ಭಯ ಅಂಬುದು ಏನಾರ ಒಗದಿತ್ತ ಅನ್ನೋದು ನಿಮಗ್ರಿ.
ಬರೋಬ್ಬರಿ ಅದ್ ನಿಮ್ದು.
ಏನೋ ದೇವರ ಹೆಸರು ಹೇಳಿ ನಿಮ್ಮ ಮ್ಯಾಲ ನಂಬಿಕೆ ಇಟ್ಟುಕೊಂಡು, ನಿಮ್ಮ ಮ್ಯಾಲ ಆತ್ಮವಿಶ್ವಾಸ ಇಟ್ಟುಕೊಂಡು ಆ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾದ್ವಿ.
ನೀವು ಹೌದು. ಹೌದು.
ನಿಮ್ಮ ಈ ಋಣ ಯಾವ ಜನ್ಮಕ್ಕೆ ತೀರ್ಸಾಕ ನನಗ ಅವಕಾಶ ಸಿಗ್ತದಲ್ಲ, ಅವಾಗಾದ್ರೂ ನಂಗೆ ತೀರ್ಸುವಂತ ಅವಕಾಶ ನನ್ನಪ್ಪ ಸಿದ್ದರಾಮೇಶ್ವರ ಕೊಟ್ಟು ನನಗೂ ಕಾಪಾಡುವಂತ ಅವಕಾಶ ಆ ಭಗವಂತ ಕೊಡುವಂತ ಆಶೀರ್ವಾದ ಮಾಡ್ಲಿ.
ಹೌದು. ಹೌದು.
ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಹೋಗುವಂತ ಮಾತಿಲ್ಲ ಬಸವಣ್ಣ.
ಹೌದ್ರಿಪ್ಪ.
ಇಬ್ರು ಅಣ್ಣಗಳ ನಡಬರ್ಕ ನಾನು ತಂಗಿ ಬಂದೀನಿ.
ಏ ಕೂಡ್ಯಾರಿಪ್ಪ, ನಿಮ್ಮದು ಇನ್ ನಡ್ಬಾರ್ಕ ಹೊಲದಾಗ ಸೀಮಿ ಊರೇ ನೀವು ಹೋಲಿ.
ಹಂಗನಕ್ಕೂ ನಾ ಹೋಗಕ್ಕೆಲ್ಲ.
ಹೌದ್ರಿಪ್ಪ.
ಮಾತು ಒಳಗ ಮೃದು ಇರ್ಬೇಕು ಕರೆ.
ಹಾ ಹಾ.
ಆಸ್ತಿ ವಿಚಾರ ಪಾಲದ ವಿಚಾರ ಬತ್ತಂದ್ರ ಹಂಗ ಹೋಗು ಮಗಳನ ಅಲ್ಲ. ಮುಂದಿನ ಸಂದಿಗೆ ಅನ್ನಗಳಿಗೆ ಕಾಡಿ ಬೇಡೋದೈತಿ. ದಯವಿಟ್ಟು ಯಾರು ಎದ್ದು ಹೋಗಕ್ ಹೋಗ್ಬೇಡ್ರಿ, ಗದ್ಲ ಮಾಡಬೇಡ್ರಿ.
ಹೌದ್.
ಇದೊಂದು ಕ್ಯಾಲಿ ಮುಗಿಸಿ ನಮ್ಮ ಅಣ್ಣವ್ರಿಗೆ ಪಾಳಿ ಹೊಕ್ಕದ. ಮತ್ತು ಮುಂದಿನ ಸಂದಿಗೆ ಯಾವ ರೀತಿ ದೈವ ದಾರಿ ತೋರಿಸ್ತಲ್ಲ ಆ ರೀತಿ ನೋಡಕ್ ಬರ್ತದ ಬಸಣ್ಣ.
ಹೌದ. ಹೌದ್ರಿ, ಹೌದು.
ಹೆಂಗ ಕೇಳು.
ಹೇಳ್ರಿ.
ಮುತ್ತೂರವಾಯನ ಊರಾಗ ಕಾಶಿಲಿಂಗ ನೆಲದಾನ, ಊರಾಗ ಕಾಶಿಲಿಂಗ ನೆಲದಾನ. ಸಲುವಾಗಿ ಮಾಲೆ ಕ್ಯಾಲಿ ಬರುದರ ಕೈಯ ಗಿಡದ ಪೆನ್ನ. ಸಲುವಾಗಿ ಮಾಲೆ ಕ್ಯಾಲಿ ಬರುದರ ಕೈಯ ಗಿಡದ ಪೆನ್ನ.
ಮಕ್ಕಳಿಗೆ ಬಡತನ, ಮಕ್ಕಳಿಗೆ ನೀಡಿದ ಸಿರಿತಾನ, ಮಕ್ಕಳಿಗೆ ನೀಡಿದ ಸಿರಿತಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ.
ಸಲುವಾಗಿ ವಾಯನ ಊರಾಗ ಮಟಿಸದ ನೆಲದಾನ, ಊರಾಗ ಮಟಿಸದ ನೆಲದಾನ. ಸಲುವಾಗಿ ಮಾಲೆ ಕ್ಯಾಲಿ ಬರುದರ ಕೈಯ ಗಿಡದ ಪೆನ್ನ. ಸಲುವಾಗಿ ಮಾಲೆ ಕ್ಯಾಲಿ ಬರುದರ ಕೈಯ ಗಿಡದ ಪೆನ್ನ.
ಮಕ್ಕಳಿಗೆ ಬಡತನ, ಮಕ್ಕಳಿಗೆ ನೀಡಿದ ಸಿರಿತಾನ, ಮಕ್ಕಳಿಗೆ ನೀಡಿದ ಸಿರಿತಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ. ಗುರುವಿನ ಹಿಡಿದು ವರವನ್ನು ಪಡೆದು ಸೇವೆಗೈದಾನ.
ನಾನೇ ನಂದಿಲ್ಲ ಬಾರ.